Hey hi, welcome back to Bhuvana YouTube channel. ಇವತ್ತಿನ ದಿನ ಪೂರಿ ಮತ್ತು ಸಾಗು ಹೋಟೆಲ್ ಸ್ಟೈಲಿಯಲ್ಲಿ ಹೇಗೆ ಮಾಡೋದಂತ ಹೇಳ್ಕೊಡ್ತಿದ್ದೀನಿ. ಮೊದಲಿಗೆ ಆಲೂಗಡ್ಡೆ, ಕ್ಯಾರೆಟನ್ನ, ಬೀನ್ಸ್ನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಬೇಯಿಸೋದಕ್ಕೆ. ಈರುಳ್ಳಿ, ಟೊಮೆಟೊ ಒಗ್ಗರಣೆಗೆ, ಕರಿಬೇವು ಮತ್ತು ಇದು ರುಬ್ಬೋದಕ್ಕೆ ಕಾಯಿ ತುರಿ, ಹಸಿ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿನ ತೊಗೊಂಡಿರೋದು. ಕಾಯಿ ತುರಿ ಅದನ್ನೆಲ್ಲ ಎತ್ತಿಟ್ಕೊಂಡಿರೋಂಥ ಇಂಗ್ರೀಡಿಯೆಂಟ್ಸು, ಚಕ್ಕೆ, ಲವಂಗನ ತೊಗೊಂಡಿರೋದು ಒಂದೊಂದು. ಇದನ್ನು ರುಬ್ಬೋಕ್ಕೆ ಹಾಕ್ಕೊತಿದ್ದೀನಿ. ಇದು ರುಬ್ಬು ಚಿಕ್ಕದಾಗಿ ಸಣ್ಣದಾಗಿ ರುಬ್ಬಿದಾದ್ರ ಮೇಲೆ ಇದು ಒಂದು ಪ್ಯಾನಿಗೆ ಒಂದೆರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡು ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಹಾಕ್ತಿರೋದು. ಆಮೇಲೆ ಎತ್ತಿಟ್ಕೊಂಡಿರೋಂಥ ಈರುಳ್ಳಿ, ಟೊಮೆಟೊನ ಹಾಕ್ತೀವಿ ಇದಕ್ಕೆ ಫ್ರೈ ಮಾಡೋದಕ್ಕೆ. ಕರಿಬೇವು, ಈರುಳ್ಳಿ, ಟೊಮೆಟೊ ಹಾಕೋದಿದಕ್ಕೆ. ಇದು ಗೋಲ್ಡನ್ ಬ್ರೌನ್ ಬ ಸ್ಟಾರ್ಟ್ ಆಗ್ತಿದ್ದಂಗೆ ಆಲ್ರೆಡಿ ಬೇಯಿಸ್ಕೊಂಡಿರುವಂಥ ಒಂದು ಎರಡು ವಿಷಲ್ ಹೊಡ್ಸ್ಕೋಬೇಕು. ಬೀನ್ಸು, ಕ್ಯಾರೆಟು, ಬಟಾಣಿನ ಹಾಕ್ಕೊಂಡಿರೋದು. ಇನ್ನು ತರಕಾರಿ ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಇದೆಲ್ಲ ಬೆಂದಿರುತ್ತಲ್ಲ, ಈ ತರಕಾರಿನ ಇದ್ರ ಜೊತೆಗೆ ಒಗ್ಗರಣೆಗೆ ಆ್ಯಡ್ ಮಾಡಿ ರುಬ್ಬಿರೋ ಅಂಥ ಖಾರನ ಮಿಕ್ಸ್ ಮಾಡಿದ್ರೆ ಸೂಪರ್ ಟೇಸ್ಟಿಯಾದ ವೆಜಿಟೇಬಲ್ ಕೂಟ್ ಅಥವಾ ಸಾಗು ಅಂತಲೇ ಹೇಳ್ಬೋದು. ಇದು ಪೂರಿ, ಚಪಾತಿ ಈ ಥರ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಒಂದೇ ಥರ ಪಲ್ಯ ತಿಂದು ಬೇಜಾರಾದಾಗೂ ಚಪಾತಿ ಕೂಡ ಆ್ಯಡ್ ಮಾಡ್ಕೋಬೋದು ಸಾಗುನ. ನೋಡಿ, ರುಬ್ಬಿಟ್ಕೊಂಡಿರೋ ಖಾರ ಹಾಕಿ ವಾಟ್ರ್ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಂಡ್ರೆ ಆಯಿತು, ಸಾಗು ರೆಡಿಯಾಗಿದೆ. ನೋಡಿ ಎಷ್ಟು ಇದೊಂದು ಒಂದು ಕುದಿ ಬಂದಮೇಲೆ ಲಾಸ್ಟಲ್ಲಿ ಉಪ್ಪು ಆ್ಯಡ್ ಮಾಡಿ ಸಾಗು ರೆಡಿ ಆಯಿತು. ಕುದಿಸಿದ್ರೆ ಪೂರಿ ಹಿಟ್ಟು ಆಲ್ರೆಡಿ ಕಲಸಿಟ್ಟಿದ್ದೀವಿ ಒಂದು ಅರ್ಧ ಗಂಟೆ ಮುಂಚೆನೇ, ನೆನೆದ್ರೆ ಚೆನ್ನಾಗಿರುತ್ತೆ ಅಂತ. ಪೂರಿನ ಈ ರೀತಿಯಾಗಿ ಲಟ್ಟಿಸ್ಕೊಂಡು ಇಟ್ಕೊಂಡಿರೋದು. ಆಲ್ರೆಡಿ ಪ್ಯಾನ್ಗೆ ಆಯಿಲ್ ಹಾಕ್ಕೊಂಡು ಡೀಪ್ ಫ್ರೈ ಮಾಡಿದ್ರೆ ಪೂರಿ ಕೂಡ ರೆಡಿ ಆಗುತ್ತೆ. ಪೂರಿ ಕೂಡ ರೆಡಿ ಆಯಿತು. ಮತ್ತು ಕಾಯಿ ಚಟ್ನಿ ಜೊತೆಗೆ ಸಾಗು ಪೂರಿ ಹೋಟೆಲ್ ಸ್ಟೈಲಲ್ಲಿ ರೆಡಿಯಾಗಿದೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದರೆ ನನ್ನ ಚಾನಲ್ನ ಬೇಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.